ಏನು ಇವ್ರು ಗುತ್ತಿಗೆ ತಗೊಂಡ್ರೆ ಶ್ರೀರಾಮ. ಹೌದು, ಪ್ರಧಾನಮಂತ್ರಿ ಇದ್ದೀರಿ, ಓಪನ್ ಮಾಡಿ ಕಟ್ಸಿ, ಇನ್ನೂ ಚೆನ್ನಾಗಿ ಕಟ್ಸಿ, ಇನ್ನೂ ಚೆನ್ನಾಗಿ ಕಟ್ಸಿ. ನಾವೇನ್ ಬೇಡ ಅಂತೀವ? ಕಟ್ಸಿ, ನಾವು ಬರ್ತೀವಿ. ಸಮಯ ಸಮಯ ಬಂದಾಗ ಈ ರಷ್ಯಲ್ಲಿ ಆಗೋದಿಲ್ಲ, ಟಿಕೆಟ್ಗಳು ಸಿಗಲ್ಲ, ಫ್ಲೈಟ್ ಸಿಗಲ್ಲ, ಆಮೇಲೆ ಇಲ್ಲಿಂದ ಏನು ನಡ್ಕೊಂಡು ಹೋಗಕ್ಕಾಗಲ್ಲ. ನಾವು ಹೋಗಿ ಅಂತ ಸುಂದರವಾಗಿ ಕಟ್ಟಿರ್ತಕ್ಕಂಥ ಮಂದಿರವನ್ನು ನೋಡ್ಕೆ ಬರ್ತೀವಿ. ಹಾ, ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಅವರನ್ನ ಅವರನ್ನ ಇವತ್ತು ಆಹ್ವಾನ ಮಾಡಿಲ್ಲ ಮುಖ್ಯಮಂತ್ರಿಗಳನ್ನ. ಅವರನ್ನ ಕೆಲ್ಕದು ಮುಖ್ಯಮಂತ್ರಿಗಳನ್ನ. ಸುಮ್ಮನೆ ಅವ್ರು ಹೇಳಿದ್ರು, ನಾನು ಈ ರಷ್ಯಲ್ಲಿ ಹೋಗಲ್ಲಪ್ಪ, ಒಂದ್ ದಿವ್ಸ ಹೋಗಿ ರಾಮ ಮಂದಿರ ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಅವ್ರ ಆತ್ಮ ಸಾಕ್ಷಿಯಾಗಿ ಹೇಳಿದ್ರು. ಅದನ್ನ ಇವ ವ್ಯಂಗ್ಯ ಮಾತಾಡ್ತಾನೆ, ಓತಾನಂತ ಇವನು ಇವನು ಮಗನೇ ಅಂತ ಹೇಳಿ ಮಾತಾಡೋಂತ ಇಂಥ ಆ ಅಸಂಸ್ಕೃತರನ್ನ ನೀವು ಲಜ್ಜಿಗೆಟ್ಟ, ಮಾನಗೆಟ್ಟ, ಮಾನ ಮರ್ಯಾದೆ ಇಲ್ಲದೆ ಇರುವಂತ ಈ ಅನಂತ್ ಕುಮಾರ್ನಂತ ಅಯೋಗ್ಯರನ್ನ, ಲೋಫರ್ಗಳನ್ನ ನಿಮ್ ಪಕ್ಷದಲ್ಲಿ ಇಟ್ಕೊಂಡಿರೋವರೆಗೂ ನಿಮ್ ಪಕ್ಷಕ್ಕೆ ಉಳಗಾಲ ಇಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಬರಬೇಕು ಅನ್ನೋದೇನಾರ ಇದ್ರೆ ದಯಮಾಡಿ ಅನಂತ್ ಕುಮಾರ್ ಹೆಗಡೆ ಅಂತ ಒಬ್ಬ ಮಾನಗೆಟ್ಟ ವ್ಯಕ್ತಿನ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಿ. ದಲಿತರೆಲ್ಲ ಸಮೂಹ ಎದ್ದಿತ್ತು, ಅಲ್ಲಿಗೆ ಅವನಿಗೆ ಮಂತ್ರಿ ಪದವಿ ಕೊಡ್ದಲೇನೆ ಸುಮ್ಮ ಸಂಸತ್ ಸದಸ್ಯನಾಗಿ ಇಟ್ಕೊಂಡಿದ್ರಿ. ಅವನು ಹೇಳಿದ್ದ, ನಾವು ಬಂದಿರದೆ ಈ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೆ. ಯಾವ ಭಾರತದ ಸಂವಿಧಾನವನ್ನ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ರಾಷ್ಟ್ರ ಅಲ್ಲ, ಈ ಪ್ರಪಂಚದ ವಿಶ್ವಸಂಸ್ಥೆನಲ್ಲಿ ಒಪ್ಕೊಂಡು ಭಾರತದಂತ ಸಂವಿಧಾನ, ಭಾರತದಂತ ಭಾರತದಂತ ಒಂದು ಸಂಸದೀಯ ನಾಯಕತ್ವ ವ್ಯವಸ್ಥೆ ಇನ್ನೆಲ್ಲೂ ಇಲ್ಲ ಪ್ರಪಂಚದಲ್ಲಿ ಅಂತ ಹೇಳಿದಂತ ಸಂವಿಧಾನವನ್ನ ಬದಲಾವಣೆ ಮಾಡಕೊಂಟಂತ ಪುರುಷ ಇವನು, ಈ ಮನುಷ್ಯ. ನೀವು ಅರ್ಥ ಮಾಡ್ಕೋಬೇಕು. ಈ ಸಾರಿ ಆ ಸಾರಿ ಪುಲ್ವಾಮಾದಲ್ಲಿ ಯಾರೋ ಸೈನಿಕರು ಸತ್ರು, ಯಾರೋ ಸಾಯಿಸ್ಬಿಟ್ರು ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಗೆದ್ದು ಬಿಟ್ರಿ ಹೋದ್ ಸಾರಿ ಚುನಾವಣೆಯ. ಈ ಸಾರಿ ಚುನಾವಣೆ ಶ್ರೀರಾಮನ ಹೆಸರು ಹೇಳ್ಕೊಂಗೆಲ್ಲ ಕೊಂಡಿದ್ದೀರೇನ್ರಿ? ಅದು ಸಾಧ್ಯ ಇಲ್ಲ. ಶ್ರೀರಾಮ ನಮ್ಮ ಅಪ್ಟ ಭಕ್ತ, ನಾವು ಶ್ರೀರಾಮನ ಭಕ್ತರು. ನಾವು ನೀವ್ಯಾವ ಭಕ್ತರು? ನಾವು ಶ್ರೀರಾಮನ ಭಕ್ತರು, ನೀವೆಲ್ಲ ಭಕ್ತರು. ನೀವು ಡೂಪ್ಲಿಕೇಟ್ ಭಕ್ತರು ನೀವು, ನಾವು ಒರಿಜಿನಲ್ ಭಕ್ತರು. ನಾವಿಲ್ಲಿದ್ದೀವಿ ಶ್ರೀರಾಮನ ಭಕ್ತರು. ಹ್ಮ್ ಜನ ಯಾರು ಮೂರ್ಖರಿಲ್ಲಪ್ಪ, ಜನ ಯಾರು ಮೂರ್ಖರಿಲ್ಲ. ನಿಮ್ಮ ಈ ಆಷಾಢಭೂತಿತನನ ಕೇಳಿ ಓಟ್ ಹಾಕಕ್ಕೆ. ಹ್ಮ್ ಏನು ಇವ್ರು ಗುತ್ತಿಗೆ ತಗೊಂಡ್ರೆ ಶ್ರೀರಾಮ, ಶ್ರೀರಾಮನ ಫೋಟೋ. ನಾವು ಬನ್ನಿ, ಇಪ್ಪತ್ತೆರಡನೇ ತಾರೀಕು ಅಲ್ಲಿ ರಾಮ ಮಂದಿರ ಓಪನ್ ಆಗುತ್ತೆ. ಈ ರಷ್ಯರು ಹೋಗಕ್ಕಾಗಲ್ಲ. ಅದರಿಂದ ನಾವು ಅವತ್ತು ಇದೇ ತರ ಮೆರವಣಿಗೆ ಮಾಡಿ ಶ್ರೀರಾಮ ಮಂದಿರಕ್ಕೆ ಹೋಗಿ ಪೂಜೆ ಮಾಡಿ, ಪೂಜೆಯನ್ನು ಸಲ್ಲಿಸಿ ಜೈ ಶ್ರೀರಾಮ ಅಂತೇಳಿ ಕೂಗಿ ಬರ್ತೀವಿ ನಾವು.
ನೀವೇ ಅಲ್ಲ ಕೂಗೋದ್ ಕಲ್ತಿರೋರು, ನಾವು ಕೂಗ್ದಲ್ಲೇ ಕೆಟ್ಟಿದೀವಿ. ಇನ್ ನಾವು ನಿಮಗಿಂತ ಮೊದ್ಲು ಭಾರಿ ಚೆನ್ನಾಗಿ ಹೇಳ್ತೀವಿ ನಾವು, ನಿಮಗೆ ಗೊತ್ತಿಲ್ಲ. ಜೈ ಶ್ರೀರಾಮ್ ಅಂತ ಹೇಳಿ ನಮಗೂ ಹೇಳೋದ್ ಗೊತ್ತಿದೆ. ನಾವು ಆಂಜನೇಯನ ಪಾತ್ರ ಮಾಡ್ಕೊಂಡ್ ಬಂದ್ಬಿಡ್ತೀವಿ. ನೀವು ನಮ್ಮ ನಮಗೆ ಗೊತ್ತಿಲ್ಲ, ನಿಮ್ಗೆ ಇನ್ನು ಗದೆ ಹಿಡ್ಕೊಂಡು ಹೊಂಟ್ರೆ ಆಂಜನೇಯನ ಗದೆನ ಏನಾಗತ್ತೆ ಅಂತ ಗೊತ್ತಿಲ್ಲ ನಿಮ್ಗೆ ಇನ್ನುವೇ.